ಆ ಮಗುವನ್ನ ಸಮಾಧಾನ ಮಾಡಕ್ ನೋಡ್ತಾರೆ, ಆದ್ರೆ ಅಳಕ್ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಆ ದಾಸಿ ಏನ್ ಮಾಡ್ತಾರೆ ಅಂತಂದ್ರೆ, ಆ ಮಗುವನ್ನು ಎತ್ಕೊಂಡು ಆ ಮಗುವಿಗೆ ಎದೆ ಹಾಲನ್ನ ಕುಡಿಸ್ತಾರೆ. ಯಾಕಂದ್ರೆ ಸೇಮ್ ಇಬ್ರು ಮಕ್ಕಳು, ಸೇಮ್ ಮಕ್ಕಳು ಇರೋದ್ರಿಂದ ಎದೆ ಹಾಲು ಕುಡಿಸ್ತಾ ಇರ್ತಾರೆ. ಅಷ್ಟೊತ್ತಿಗಾಗಲೇ ಜೀಜಾ ಮಾತೆ ಬರ್ತಾಳೆ. ಆ ಜೀಜಾ ಮಾತೆ ಬರೆದಂತ ನೋಡಿದಂತ ಏನು ದಾಸಿದಾಳೆ, ಏಕಾಏಕಿಯಾಗಿ ಮಗುವನ್ನ ಬಾಲ ಶಿವಾಜಿನ ಕೆಳಗಡೆ ಬಿಟ್ಟು ಎದ್ದು ನಿಂತ್ಕೊಂಡ್ಬಿಡ್ತಾಳೆ. ಅಲ್ಲಿಂದ ನೋಡಿದಂತ ಜೀಜಾಮಾತೆ ಓಡಿ ಓಡಿ ಬಂದು ಆ ಬಾಲ ಶಿವಾಜಿ ಮಗುವನ್ನ ತಲೆ ಕೆಳಗೆ ಮಾಡಿ ಆ ಕುಡಿದಂತ ಹಾಲು ಎಲ್ಲವನ್ನು ಕೂಡ ಕಕ್ಕಿಸಿ ಬಿಡ್ತಾಳೆ. ಬಹಳ ಹೆದರಿಕೆ ಆಗತ್ತೆ. ಅವಳು ಕೇಳ್ತಾಳೆ ದಾಸಿ, ಅಮ್ಮ ನಾನು ಎದೆ ಹಾಲು ಕುಡಿಸಿದ ಏನಾದ್ರು ತಪ್ಪಾಯ್ತಾ? ದಯವಿಟ್ಟು ಬಂಧುಗಳೇ ಈ ಮಾತನ್ನ ನೀವು ಮನೆಗೆ ತಗೊಂಡು ಹೋಗ್ಬೇಕು. ಆ ದಾಸಿ ಏನ್ ಹೇಳ್ತಾಳೆ ಅಂತಂದ್ರೆ, ಅಮ್ಮ ನಾನು ಎದೆ ಹಾಲು ಕುಡಿಸಿ ತಪ್ಪಾಯ್ತಾ ಅಂತೇಳಿ. ಅವಾಗ ಜೀಜಾ ಮಾತು ಹೇಳ್ತಾಳೆ, ನೀನ್ ಎದೆ ಹಾಲು ಕುಡಿಸಿ ತಪ್ಪಾಗ್ಲಿಲ್ಲ, ನೀನು ಹೆದರಿ ಹೆದರಿ ಎದೆ ಹಾಲು ಕುಡಿಸಿದಲ್ಲ ಅದು ತಪ್ಪಾಯ್ತು ಅಂತೇಳಿ. ಯಾಕೆ ಅಂತಂದ್ರೆ ನನ್ನ ಶಿವಾಜಿ ಮಹಾರಾಜನನ್ನ, ನನ್ನ ಶಿವಾಜಿನ ಯಾವ ತರ ಬೆಳೆಸಬೇಕಾಗಿಲ್ಲ ಅಂತಂದ್ರೆ, ಒಂದು ಗ್ರಾಮ್ ಕೂಡ ಅವ್ರಿಗೆ, ಅವರ ಒಂದು ಗ್ರಾಮ್ ಕೂಡ ಹೆದರಿಕೆ ಅವನ ಇದರಲ್ಲಿ ದೇಹದಲ್ಲಿ ಇರಬಾರ್ದು ಹಾಗೆ ಅಂತ ನಾನು ಬೆಳೆಸ್ತಾ ಇದ್ದೀನಿ. ನೀನು ಎದೆ ಹಾಲು ಕುಡಿಸಿ ತಪ್ಪಾಗ್ಲಿಲ್ಲ, ಆದ್ರೆ ನೀನು ಹೆದರಿ ಹೆದರಿ ಎದೆ ಹಾಲು ಕುಡಿಸಿದಲ್ಲ ಅದಕ್ಕೆ ಅದು ತಪ್ಪಾಯ್ತು, ಅದಕ್ಕೆ ನಾನು ಕಕ್ಕಿಸಿದೆ ನಾನು ಅಂತ. ಮುಂದೆ ಹೋಗಿ ಶಿವಾಜಿ ಮಹಾರಾಜರು ಯಾವ ತರ ಒಂದು ಆರ್ಟ್ ಆಫ್ ಪೇರೆಂಟಿಂಗ್ ಜಿಜಾಮಾತೆಯನ್ನು ಪಡೆದಿರ್ತಾರೆ, ಉತ್ತಮ ಪೋಷಕರ ಕಲೆ ಬರೆದಿರ್ತಾರೆ. ಅದನ್ನ ನೋಡ್ಬೇಕು ನೀವು. ಏನಂತಂದ್ರೆ ಸುಮಾರು ತಮ್ಮ ಜೀವಿತಾವಧಿಯಲ್ಲಿ 19 ಬಾರಿ, ದಯವಿಟ್ಟು ಜ್ಞಾನ ಕೊಡ್ಬೇಕೇನಂತಂದ್ರೆ, ತಮ್ಮ ಜೀವಿತಾವಧಿಯಲ್ಲಿ 19 ಬಾರಿ ಶಿವಾಜಿ ಮಹಾರಾಜರನ್ನ ಏನ್ ಮಾಡ್ತಾರೆ, ಸಾವಿನ ದವಡೆಗೆ ಹೋಗಿ ಬರ್ತಾರೆ, ಸಾವನ್ನ ತಟ್ಟಿ ವಾಪಸ್ ಬರ್ತಾರೆ. ಆದ್ರೆ 19 ಬಾರಿಯೂ ಕೂಡ ಹೆದರೋದಿಲ್ಲ, ಅಂಜೋದಿಲ್ಲ, ಭಯ ಪಡೋದಿಲ್ಲ. ಅದಕ್ಕೆ ಏನಂತಂದ್ರೆ ಆ ಒಂದು ಟ್ರೈನಿಂಗ್ ಏನಿತ್ತಲ್ಲ ಜಿಜಾಮಾತೆಯವರು, ಅದೇ ಟ್ರೈನಿಂಗ್ ಈಗ ಶಿವಾಜಿ ಮಹಾರಾಜನ ಉಳಿಸಿರುವಂತ. ಅದಕ್ಕಾಗಿ ತಮ್ಮ ಮಕ್ಕಳನ್ನು ಯಾವಾಗೂ ಕೂಡ ಭಯ ಅಂತ ಹೇಳ್ಬೇಡ ಅಂತ ಹೇಳ್ತಾ, ಈಗ ನಾವ್ ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ.